2000.
2814 sir.
2500 post sir, ಹಿಂಬಾಕಿ 255, 55 ಮೀಸಲಾತಿ.
ಜನ ಬೆಂಬಲ ಅಂತ ಇಲ್ಲ ಅಂತಂದ್ರೆ ನಾನು ಏನು ಮಾಡಕ್ಕಾಗಲ್ಲ.
ಅವ್ರ ಬಸ್ಸಿಗೆ ತಲೆ ಕೊಟ್ಟು ಸಾಯಿನೇನು ಹೇಳ್ರಿ ಸರ್.
ಏನಪ್ಪಾ ಬನ್ರಿ ಯಾರು?
ಅವ್ರದೇ ಸರ್ ಎಲ್ಲ.
ಆಯ್ತು, ಮಾತಾಡಿ.
1, 2, 3, 4 ಒಬ್ರು ಕ್ಯಾಮ್ರಾ ಇದೆ. ಕ್ಯಾಮ್ರಾ ಒಳಗೆಲ್ಲ ವಿಡಿಯೋ ಮಾಡಕ್ ಬರಂಗಿಲ್ಲ. ಒಳಗೆ ವಿಡಿಯೋ ಬೇಡ. ನೀವು ಇಲ್ಲೇ ಏನ್ ಮಾಡ್ತೀವಿ ಮಾಡ್ತೀವಿ, ಒಳಗೆ ವಿಡಿಯೋ ಮಾಡಕ್ ಬರಲ್ಲ. 5, 1, 2, 3, 4. ಇನ್ನೊಬ್ರು ಯಾರು? ಇನ್ನೊಬ್ರು ಯಾರು ಬರ್ತಾರೆ?
ಅವ್ರಿಗೆ ಕ್ಯಾಮ್ರಾ ಇಲ್ಲ ಕೊಟ್ಟು ನೋಡ್ರಿ.
ಕ್ಯಾಮ್ರಾ ಇಲ್ಲೇ ಇಲ್ಲೇ ಕ್ಯಾಮ್ರಾ ಇಲ್ಲ. ಟೈಮ್ ಇಲ್ಲ.
ಇನ್ನೂ ಬಂದಿಲ್ಲ.
ಅಲ್ಲಿ ನೀವು ಮನೆ ಕೊಟ್ಟಿದ್ರಲ್ಲ, ಜನರು ಬಂದಾಗ ಪ್ರಶ್ನೆ ಇಲ್ಲ, ಮನೆ ಕೊಟ್ಟರು ಮನೆ ಕೊಟ್ಟರು.
ಸೈಡಲ್ಲಿ ಯಾವುದೇ ರೀತಿ ಇದು ಮಾಡ್ದಂಗೆ.
ಇಲ್ಲ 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 ಹೋಗಲ್ಲ.
ಅಲ್ಲ ಸರ್, ನಿಂತಿದಾರಲ್ವಾ, ಅಂದ್ರೆ ಅವ್ರಿಗೆ ಅಬ್ಸರ್ವ್ ಬರೋದಾರ ಇಷ್ಟು ಜನ ಕ್ಯಾಂಡಿಡೇಟ್ ಬಂದು
ಬೇಡ, ಇದ ಕಾರಣ ನೋಡ್ತಾರ ಬೇಕಾದ್ರೆ ನೀವು ಬೇಡ ಸೈಡ್ ಅಂತ ಹೇಳೋದಿಲ್ಲ. ಇಶ್ಯೂ ಬೇಡ ಸುಮ್ನೆ. ನೀವು ಸೈಲೆಂಟ್ ಆಗಿ ಮಾಡತ್ರಿ, ಕೊಟ್ರೆ ಮನಿ ಕೊಟ್ರೆ ಮಾಡ್ತಾರ ನಮ್ದು ಕೆಲಸ. ಅವ್ರ ಮನಿ ಕೊಟ್ರೆ ಸಾಕು ನೀವು. ಬಟ್ ಜನ ಬರಬೇಕಂತ ಏನಿರಂಗಿಲ್ಲ. ಅವ್ರು ನೋಡ್ರ ಹಂಗಿಲ್ಲ.
ಕ್ಯಾಂಡಿಡೇಟ್ಗಳಿಗೆ ಅನ್ಯಾಯ ಆಗ್ತಾ ಇದೆ.
ಅಲ್ಲ, ಅನ್ಯಾಯ ಆಗಿದ್ದು ಸಹಿ ಮಾಡಿ ಕೊಟ್ಟಿಲ್ಲ, ಸಹಿ ಐತಿಲ್ಲ, ಮುಗಿದ್ ಸಾಕು ಮತ್ತೆ ಅಷ್ಟೇ.
ಈಗ ಇಲ್ಲ ಅಂದ್ರೆ ಸಿಗ್ನೇಚರ್.
ನೀಟಾಗಿ ಹೇಳ್ರಿ, ಭಾಳ ಗಡಬಡ ಮಾಡ್ಕೊಂಡು ಹೇಳ್ಬೇಡಿ.
ಸರ್ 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 ಮನವಿ ಇದೆ ಸರ್. ಹಾಂ ಸರ್.
ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ 2019ರ
ಗೊತ್ತಪ್ಪ, 2000 ಜನ ಕರೆದಿದ್ವಿ ಅವಾಗ ಡ್ರೈವರ್ಸ್ಗೆ.
2814 ಪೋಸ್ಟ್.
2000.
2814 ಸರ್.
2500 ಪೋಸ್ಟ್ ಸರ್, ಹಿಂಬಾಕಿ 255, 55 ಮೀಸಲಾತಿ.
ಅದು 1000ಕ್ಕೆ ಸೀಮಿತ ಮಾಡ್ಕೊಂಡಿದ್ದಾರೆ ಸರ್.
ಆಮೇಲೆ ಏನಾಯ್ತು, FD ನಮ್ ಸರ್ಕಾರ ಬಂತು.
ಹಾಂ ಸರ್.
FD ಅವ್ರು ಏನ್ ಮಾಡ್ಬಿಟ್ರು, ಕಡಿಮೆ ಮಾಡ್ಬಿಟ್ರು.
ಸರ್, 21,000 ಜನ
ಏ ಹೇಳ್ದೆ, ನಾನು ಹೇಳ್ದೆ ಕೇಳಪ್ಪ. ಮೊದ್ಲು ಬಿಟ್ಟೇ ಬಿಟ್ಟಿದ್ರು 9000. ಈ ನಾನ್ ಬಂದ್ಮೇಲೆ ಎಷ್ಟು 9000 ಅಲ್ಲ ನಮ್ಮ 9000. ಏಯ್ ಆಫ್ ಮಾಡಪ್ಪ.
ಹಾಂ. ಬರ್ತಾರೆ ಬರ್ತಾರೆ. ಇಲ್ಲ, ಆಗ್ಲೇ ಮಾತಾಡಿ ಸರ್, ಆಗ್ಲೇ ಮಾತಾಡಿ.
ಏನಪ್ಪಾ ಬನ್ರಿ ಯಾರು?
ಅವ್ರದೇ ಸರ್ ಎಲ್ಲ.
ಆಯ್ತು, ಮಾತಾಡಿದ್ವಿ ಹೋಗಿ.
ಅದೇ ಸರ್, 1000 ಹುದ್ದೆಗೆ ಸೀಮಿತ ಮಾಡಿರೋದನ್ನ ಸೊ ದಯವಿಟ್ಟು 2814 ಎಲ್ಲಾನು ಕೂಡ ಭರ್ತಿ ಮಾಡ್ಕೊಂಡ್ರೆ 5 ವರ್ಷದಿಂದ ಕಾಯ್ತಿರುವಂತ ಅಭ್ಯರ್ಥಿಗಳಿಗೆ.
ಏಯ್.
ಕೇಳಿಸ್ತಾ ಇದೆಯಾ? ಸೊ ನೋಡಿ, ಇವಾಗ ನಾವು ರಾಮಲಿಂಗಾರೆಡ್ಡಿ ಅವರಿಗೆ ಮನವಿ ಕೊಟ್ಟಿದೀವಿ, ಆಯ್ತಾ? ಅವ್ರು ಹೇಳ್ತಾ ಇದಾರೆ, ಈಗ ಯಾರ್ದು ಏಜ್ ಬಾರ್ ಆಗ್ತಿದೆ NWKRTC ನಲ್ಲಿ ಏನ್ 1000 ಹುದ್ದೆಗೆ ಸೀಮಿತ ಮಾಡಿದಾರಲ್ಲ, ಯಾರ್ದು ಏಜ್ ಬಾರ್ ಆಗ್ತಿದೆ ಅವ್ರಿಗೆ ಒಂದು 50ರಿಂದ 100 ಜನಕ್ಕೆ ಸಪರೇಟ್ ಆಗಿ ಲಿಸ್ಟ್ ಮಾಡಿ ಸೆಲೆಕ್ಷನ್ ಮಾಡ್ಕೋತಾರಂತೆ, ಏಜ್ ಬಾರ್ ಆದವ್ರಿಗೆ ಮಾತ್ರ, ಸರಿನಾ? ಇದು ಆಗಿದ ತಕ್ಷಣನೇ 1000ಕ್ಕೆ ಮತ್ತೆ ಹೊಸದಾಗಿ ನೋಟಿಫಿಕೇಶನ್ ಹೊರಡಿಸ್ತೀವಿ, ಅದು ಬರೀ ಡಿಕಮ್ಸಿಗೆ ಅಂತ ಹೇಳಿದ್ದಾರೆ. ಇದು ಮುಗ್ದಿದ ತಕ್ಷಣನೇ ಏಜ್ ಬಾರ್ ಆದವ್ರಿಗೆ ಅವಕಾಶ ಕೊಡ್ತೀವಿ, ಒಂದು 50ರಿಂದ 100 ಜನಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವು ಹೇಳಿದ್ವಿ, ಹೇಳಿದ್ರು ಕೂಡ ಅವರು ಇಲ್ಲ ಇನ್ನೊಂದ್ಸತಿ ನೋಟಿಫಿಕೇಶನ್ ಮಾಡಿ ಮತ್ತೆ 1000 ತುಂಬ್ಕೋತೀವಿ.
ಅನ್ಯಾಯ ಆಗುತ್ತೆ ಸರ್ ಇದು. ನಾವು ಕಂಡಕ್ಟರ್ ಲೈಸೆನ್ಸ್ ತೆಗ್ಸೀನ್ರಿ ನಾನು.
ನಾವು ಅದನ್ನೇ ಹೇಳಿದ್ವಿ ಅವ್ರಿಗೆ, ಹೇಳಿದ್ವಿ. ಅವರು ಎಲ್ಲಿದ್ದಾರೆ ಸಂತೋಷ್ ಜೈನು, ಎಲ್ಲ ಅವ್ರಿಗೆ ಮನವರಿಕೆ ಮಾಡಿದೀವಿ.
ಡ್ರೈವರ್ದವ್ರು ಏನ್ ಮಾಡ್ಬೇಕು ಈಗ? ಡ್ರೈವರ್ದವ್ರ
ಏಜ್ ಆದವರು ಇದಾರೆ, 5 ವರ್ಷದಿಂದನೂ ಕೂಡ ಕಾಯ್ತಾ ಇದೀವಿ, ಪ್ರತಿಯೊಂದನ್ನು ಕೂಡ ಅವ್ರಿಗೆ ಮನವರಿಕೆ ಮಾಡಿದೀವಿ.
ಅವ್ರಿಗೆ ಏನ್ ಗೊತ್ತಿರ್ತದ್ರಿ?
ಮನವರಿಕೆ ಮಾಡಿದ್ರು ಕೂಡ ಬರೀ 1000 ಪೋಸ್ಟ್ಗೆ ನಾವು ತಗೊಳ್ಳೋದು ಈಗ ಸದ್ಯಕ್ಕೆ. ಅದ್ರಲ್ಲಿ ಯಾರು ಏಜ್ ಬಾರ್ ಆಗಿ ಲಾಸ್ಟ್ ಮೂಮೆಂಟ್ ಅಲ್ಲಿ ಇರ್ತಿರಲ್ಲ, 50ರಿಂದ 100 ಪೋಸ್ಟ್ ಸಪರೇಟ್ ಆಗಿ ನಾವು ಅದಕ್ಕೆ ಒಂದು ಕಾಲಮ್ ಅನ್ನ ಮಾಡ್ಕೊಂಡು ಅವ್ರಿಗೆ ಅಲ್ಲಿ ಸೆಲೆಕ್ಷನ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ. ಇದು ಬಿಟ್ಟಾದ್ಮೇಲೆ 1000 ಪೋಸ್ಟಿಂಗ್ ಮತ್ತೆ ಕರಿತೀವಿ ಡಿಕಮ್ಸಿಗೆ, ನೀವೆಲ್ಲ ಕಂಡಕ್ಟರ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ.
ಇದನ್ನ ಹೆಚ್ಚುವರಿ ಮಾಡಲ್ಲ.
ಹೆಚ್ಚುವರಿ ಮಾಡಲ್ಲ ಅಂತ ಹೇಳಿದ್ರು.
ಟೀ ಬಿಡಲ್ಲ ಅಂತ ಹೇಳಿದ್ರು.
ಡೀಗ್ ಬಿಡಲ್ಲ, ನೆಕ್ಸ್ಟ್ ಯಾವ್ದೇ ಕಾರಣಕ್ಕೂ ಡೀಗ್ ಬಿಡಲ್ಲ, ಬರೀ ಡಿಕಮ್ಸಿ ಮಾತ್ರ. ಇದು ಮುಗಿದ ತಕ್ಷಣ 1000 ತಗೋತೀವಿ ಅಂತ ಹೇಳಿದ್ದಾರೆ. ಯಾರ್ದು ಏಜ್ ಬಾರ್ ಆಗಿದೆ ಅವರಿಗೆ ಒಂದ್ 50ರಿಂದ 100 ಜನಕ್ಕೆ ತಗೋತೀವಿ ಅಂತ ಹೇಳಿದ್ದಾರೆ. ಅಷ್ಟೇ,
ಸಪ್ರೇಟ್ ತಗೋತಾರೆ. ಇದೇ
ಸಪರೇಟ್ ಆಗಿ ಹೇಳಿದ್ದಾರೆ.
1000 ಜನ ಬಿಟ್ಟು ಸಪ್ರೇಟ್ ತಗೋತಿದ್ದಾರೆ.
ಅದು ಕನ್ಫರ್ಮೇಶನ್ ಕೊಟ್ಟಿಲ್ಲ ಅವರು. ಅದು ಕನ್ಫರ್ಮೇಶನ್ ಕೊಟ್ಟಿಲ್ಲ. ಒಂದ್ ಒಟ್ನಲ್ಲಿ 50ರಿಂದ 100 ಜನಕ್ಕೆ ಯಾರ್ದು ಏಜ್ ಬಾರ್ ಆಗಿರುತ್ತಲ್ಲ ಅವರಿಗೆ ಸಪರೇಟ್ ಕಾಲಮ್ ಮಾಡಿ ಅದರಲ್ಲಿ ಸೆಲೆಕ್ಷನ್ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ.
ಸರ, ಇದು ಒಂದ್ ಇದು ಬಗೆಹರಂಗಿಲ್ರಿ. ಫ್ರೀಡಂ ಪಾರ್ಕಿಗೆ ನಡ್ರಿ, ಈಸೂರು ಒಂದ್ ದಾರಿ ಇದು ಸರ.
ಈಗ ಎಷ್ಟು ನಾನು ಹೇಳಿದೆ ನೋಡಿ, 500 ಜನ ಹೇಳಿದ್ದೆ, ಕರೆಕ್ಟ್ ಆಗಿ 100 ಜನನೂ ಇಲ್ಲ ಇದ್ರಲ್ಲಿ. 500 ಜನ ಬರ್ಬೇಕಾಗಿತ್ತು.
ಅಲ್ಲಿ ಒಂದ ದಿನಕ್ಕೆ ಒಂದ್ 4 ದಿನ ಕುಂತಾಗ ಮೊದಲ ಇದೇ ನೀವು ಒಣ ಮೀಸಲಾತಿ.
ಈಗ ನೋಡಿ, ಕರೆಕ್ಟ್ ಆಗಿ ಆನ್ಸರ್ 100 ಜನ ಬರಲ್ಲ, 500 ಜನ ಬಂದಾಗ ನಾವು ಈಗ ಯಾರೋ ವಿರೋಧ ಪಕ್ಷದ ನಾಯಕರು ಮೊದ್ಲೇ ಹೇಳಿದ್ವಿ ನಾವು, ಯಾರಾದ್ರೂ ಬಿಜೆಪಿ ವಿರೋಧ ಪಕ್ಷದ ನಾಯಕರು ಇದ್ರೆ ಅವ್ರ ಗಮನಕ್ಕೂ ತರೋಣ ಅಂತ ಹೇಳಿದ್ವಿ. ಬಟ್ ಜನಸಂಖ್ಯೆ ಇಲ್ಲ ಅಂತಂದ್ರೆ ನಾವಾದ್ರೂ ಏನ್ ಮಾಡಕ್ಕಾಗತ್ತೆ? ಈಗ ಅಭ್ಯರ್ಥಿಗಳ ಬೆಂಬಲ ಇಲ್ಲ. ಈಗ ಹುಬ್ಳಿನಲ್ಲೇ 1000 ಜನ ಇಲ್ವಾ ಅಪ್ಲಿಕೇಶನ್ ಹಾಕಿರೋರು ಇರ್ತಾರಲ್ಲ, ಮತ್ತೆ ಹುಬ್ಳಿ ಲೋಕಲ್ ಅಲ್ಲಿ ಇರೋರೇ ಬಂದಿಲ್ಲ ಅಂತಂದ್ರೆ ಜನ ಬೆಂಬಲ ಇಲ್ಲ ಅಂದ್ರೆ ನಾವ್ ಏನ್ ಮಾಡಕ್ಕಾಗತ್ತೆ? ಯಾರೋ ಒಬ್ರು ಬರ್ತಾ ಇದಾರೆ, ಒಬ್ರು ಇಬ್ರು ಬೆರಳೆಣಿಕೆಯಲ್ಲಿ ಬಂದ್ರೆ ಆಗಲ್ಲ.
ಸರ, ನಾನ್ ಇದನ್ನ ನಾರಾಯಣಗೌಡ್ರ ಸಾಹೇಬ್ರಿಗೆ ತಿಳಿಸ್ತೇನೆ ಬೇಕಂದ್ರ. ನಾ ಈಗ ಆಲ್ರೆಡಿ KPSC ಹೆಂಗ ಈ ಧ್ವನಿ ಎತ್ತಿರ್ಸ ಇದು ವಿಧಾನಸೌಧದಾಗ ಚರ್ಚೆ ಆತ್ರಿ. ನಾವ್ ಅಲ್ಲಿ ಕೂತ್ರ ಕೆಲವೊಬ್ರಿಗೆ ಹೋರಾಟಗಾರರಿಗೆ ಕಣ್ಣಿಗ್ ಬೀಳತ್ರಿ ಏನ್ರಿ.
ಈಗ ನಾನು ಮುಂದೆ ಏನಾದ್ರೂ ನಿರ್ಧಾರ ತಗೋಬೇಕು ಅಂತಂದ್ರೆ ನಮಗೆ ಜನ ಬೆಂಬಲ ಬೇಕು.
ಸರ್.
ಇಷ್ಟೇ ಜನಕ್ಕೆ ಅಲ್ಲಿರೋ ಜೀಪಲ್ಲಿರೋ ಪೊಲೀಸರು ಹೊಡೆದು ಓಡಿಸ್ಬಿಡ್ತಾರೆ. ಜನ ಬೆಂಬಲ ಇಲ್ಲ ಅಂತಂದ್ರೆ ಏನ್ ಮಾಡಕ್ ಸಾಧ್ಯ ಆಗತ್ತೆ? 21,000ದಲ್ಲಿ 1,000 ಜನ ಬಂದಿಲ್ಲ ಅಂತಂದ್ರೆ ನಾವ್ ಹೆಂಗ್ ಹೋರಾಟ ಮಾಡ್ಬೇಕು?
1800.
ಇದು 1800ರಲ್ಲಿ 100 ಜನನೇ ಬಂದಿಲ್ಲ ಅಂದ್ರೆ ನಾವ್ ಹೆಂಗ್ ಕೇಳ್ಬೇಕು? ಜನ ಬೆಂಬಲ ಬೇಕಲ್ಲ, ಜನ ಬೆಂಬಲ ಇದ್ರೆ ನಾವೇನು ಮಾಡಕ್ಕಾಗಲ್ಲ.
ಸರ್, ಒಂದ್ 50 ಜನ ಆದ್ರೂ ಸೇರಿದ್ರು ಪರವಾಗಿಲ್ಲ, ಒಂದ್ ನಾರಾಯಣಗೌಡ್ರಿಗೆ ಮನವಿ ಕೊಟ್ರೆ ಒಂದ್ಸಾರಿ ಇದು.
ಸರ್, ಎಲ್ಲರೂ ನೀವು ಯಾರ ಹತ್ರನಾದ್ರೂ ಹೋಗಿ, ನಾನು ಸುಮಾರು ಸಂಘಟನೆಗಳ ಹತ್ರನೂ ಕೂಡ ನಾನು ಮಾತಾಡಿದೀನಿ. ಎಲ್ಲರೂ ಕೇಳ್ತಿರೋದು ನಿಮ್ಮ ಹತ್ರ ಎಷ್ಟು ಜನ ಬೆಂಬಲ ಇದೆ ಅಂತ. 500 ಅಂದ್ರೂ ಕೂಡ ಯಾರು ಒಪ್ತಾ ಇಲ್ಲ. 1000 2000 ಇದ್ರೆ ಕರ್ಕೊಂಬರ್ರಿ ಅಂತಾರೆ. ಫ್ರೀಡಂ ಪಾರ್ಕ್ ಅಲ್ಲಿ ಬರೀ ನೀವು 500 ಜನ ಹೋದ್ರು ಕೂಡ ಪರ್ಮಿಷನ್ ಕೊಡಲ್ಲ ಅವನು. ಕಮ್ಮಿ ಅಂದ್ರೆ 1000 ಮೇಲೆ ಇರ್ಬೇಕು. 1000 ಇಲ್ಲ ಅಂತಂದ್ರೆ ನಾವ್ ಏನ್ ಹೋರಾಟ ಮಾಡಕ್ಕಾಗತ್ತೆ? ಎಷ್ಟು ಅಂತ ಹೇಳೋದು? ಈಗ ನಾನು ಇದಕ್ಕೆ, ನನಗೆ ಇದಕ್ಕೂ ಸಂಬಂಧನೇ ಇಲ್ಲ. ಆದ್ರೂ ನಾನು ಮುಂದಾಳತ್ವ ತಗೊಂಡು ಹುಡುಗರಿಗೆ ಅನ್ಯಾಯ ಆಗ್ತಿದೆ ಅಂತ ಮುಂದೆ ಬಂದ್ರು ನೀವು ಜನನೇ ಬರ್ಲಿಲ್ಲ ಅಂತಂದ್ರೆ ನಾನು ಏನ್ ಮಾಡ್ಲಿ?
ನಿಮಗ
ಸರ್, ಈಗ ಲಾಸ್ಟ್ ಟೈಮೇ ಹೇಳಿದೀನಿ ನಾನು, ಲಾಸ್ಟ್ ಟೈಮ್ ಲೈವ್ ಅಲ್ಲೇ ಹೇಳಿದೀನಿ. ಈಗ ಏನಾದ್ರೂ 500 1000 ಜನ ಸೇರ್ಲಿಲ್ಲ ಅಂತಂದ್ರೆ ನಾನು ನೆಕ್ಸ್ಟ್ ಬೆಂಬಲ ಕೊಡಲ್ಲ ಅಂತ ಹೇಳಿದೀನಿ.
ಇವಾಗ ಇಲ್ಲೊಂದ್ 100 ಜನ ಆದ್ರೂ ಇದೀವ.
ಇಷ್ಟು ಜನಸಂಖ್ಯೆಯಲ್ಲಿ ಏನು ಮಾಡಕ್ಕಾಗಲ್ಲ ಬ್ರದರ್, ಇಷ್ಟು ಜನಸಂಖ್ಯೆಯಲ್ಲಿ ಏನು ಮಾಡಕ್ಕಾಗಲ್ಲ.
ಎಲ್ರು ಒಂದ್ 10 ಜನ ಗುರುತಿಸಿ ನಮ್ ನಮ್ ಫ್ರೆಂಡ್ ನ ಕರ್ಕೊಂಡ್ ಬರೋ ಕೆಲ್ಸ ಮಾಡಿ
ಇವಾಗ ನಮ್ಮ ಡಿಕಾಮ್ಸಿ ಅವರು ನಮಗ ಡಿಕಾಮ್ಸಿ ಅವಾಗ ಕರ್ದಿದ್ರ ನಾವು ಡಿಕಾಮ್ಸಿ ನಮ್ಮ ಲೈಸೆನ್ಸ್ ಇದ್ದು ನಾವು ಕೊಡ್ತಿದ್ವಿ.
ನಾವೇ ಜವಾಬ್ದಾರಿ ತಗೊಂಡು
ಈಗ 1000 ಡಿ ತಗೊಲ್ರಿ, ಉಳ್ಕಿದ್ದು ಡಿಕಾಮ್ಸಿ ನಮಗ.
ಹೇಳಿದ್ರು ಕೂಡ ಹೇಳಿದ್ವಿ. ಯಾರೋ ಅಲ್ಲಿ ಕ್ಯಾಮ್ರಾಮನ್ ಶ್ರೀನಿವಾಸೇ ಹೇಳಿದ್ರು ಆ ಮಾತನ್ನ ಹೇಳಿದ್ರು, ಅವ್ರ ಪರಿಗಣನೆಗೆ ತಗೊಳ್ಳಿಲ್ಲ.
ಕ್ಯಾಶ್ ಕೊಡ್ಬೇಕಲ್ಲ ಸರ್ ಅವ್ರಿಗೆ, ಕ್ಯಾಶ್ ಡಿಡಿ ಕಟ್ಟೋದು ಆ ಸಲಕ್ ಮಾಡ್ಲತ್ತಾರ.
ಎಲ್ಲ ಹೇಳಿದ್ವಿ, ನೀವೇನ್ ಕೇಳ್ತೀರಲ್ಲ ಪ್ರತಿ ಒಂದನು ಕೂಡ ಅವ್ರಿಗೆ ಮನಸ್ಸಿಗೆ ಮುಟ್ಟುವಂಗೆ ಪಾಪ ಅವರು ತಾಳ್ಮೆಯಿಂದ ಕೇಳಿದ್ದಾರೆ. ಅವ್ರು ಹೊರಗಡೆ ಇದು ಒಳಗಡೆ ಕೇಳಿಸ್ಕೊಂಡ್ರು ಕೂಡ ಬಂದು ಇಲ್ಲಿ ನಿಂತಿದ್ದಾರೆ. ಸಾರಿಗೆ ಸಚಿವರದ್ದು ಏನು ತಪ್ಪಿಲ್ಲ, ಪಾಪ ಅವರು ತುಂಬಾ ತಾಳ್ಮೆಯಿಂದ ನಮ್ಮ ಮನವಿನ ಕೇಳಿ ಪ್ರತಿಯೊಂದು ಹೇಳಿದ್ದಾರೆ. ಬಟ್ ಅವರಿಗೆ ಅರ್ಥ ಆಗಿದೆ ಈ ಸಮಸ್ಯೆ ಏನು ಅಂತ. ಈಗ ಅವರು ಏನು ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲ ಅನ್ಕೋತೀವಿ ನಾವು. ಅವರು ನಾವು ಕೇಳಕ್ ಹೋದ್ರೆ ಈಗ ಅವರೇ ಅವ್ರ ಬಾಯಲ್ಲೇ ಬಂತು, ಆರ್ಥಿಕ ಇಲಾಖೆ ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ. ಅಂದ್ರೇನು ಮೀನ್ಸ್ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಲೆಕ್ಕದಲ್ಲಿ ಅವರು ಲೆಕ್ಕ ಆ ತರ ಅವ್ರ ಮೇಲಿರೋದನ್ನ ತೆಗೆದು ಆರ್ಥಿಕ ಇಲಾಖೆ ಮೇಲೆ ಹಾಕಿದ್ರು. ನಾವ್ ಎಲ್ಲಾನು ಕೇಳಿದೀವಿ. ಅದೇ ಅದನ್ನೆಲ್ಲ ಮಾಡ್ಬೇಕು ಅಂತಂದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ಬೇಕಾಗತ್ತೆ.
ಸರ್ ಬಿಡಂಬಳಿಗೆ ಹೇಳ್ರಿ, ದೊಡ್ಡ ಮಟ್ಟದ
ಏಟ್ ಯಾಕ್ ಆಗೋಲ್ಯಾಕ
ಇಷ್ಟು ಜನ ಇಟ್ಕೊಂಡು ಹೆಂಗ್ ಹೋಗ್ತೀರಾ ಅಂಬರೀಶ್?
ಒಂದ್ 10 ಜನ ಕರ್ಕೊಂಡ್ ಬರ್ತೀನಿ ನೋಡ್ರಿ ನಾವು.
ಎಲ್ಲಿ ಮಾಡ್ತೀರಾ? ಈ ಫ್ರೀಡಂ ಪಾರ್ಕ್ ಅಲ್ಲಿ ಪರ್ಮಿಷನ್ ತಗೋಬೇಕಪ್ಪ. ಈಗ ನಿನ್ನೆ ಇಲ್ಲೇ ಹುಬ್ಳಿಯಲ್ಲಿ ಇದಾರೆ ಯಾರು ಸಂತೋಷ್ ಅವ್ರ ಜೊತೆ ಪೊಲೀಸ್ ಸ್ಟೇಷನ್ಗೆ ಹೋಗಕ್ಕೆ ಪರ್ಮಿಷನ್ ತಗೊಂಬರಕ್ಕೆ ಒಬ್ರು ಬಂದಿಲ್ಲ ಅವ್ರ ಜೊತೆ. ಈಗ ನಾ ಅಂತ ಬೆಂಗಳೂರಲ್ಲಿ ನಾವು ಪರ್ಮಿಷನ್ ತಗೋಬೇಕಂದ್ರೆ ಕಮ್ಮಿ ಅಂದ್ರೆ ಒಂದ್ 100 ಜನ ಬೇಕಲ್ಲಿ. ಪರ್ಮಿಷನ್ ತಗೋ ಕಮಿಷನರ್ ಆಫೀಸ್ಗೆ ಒಂದ್ 100 ಜನ ಹೋಗ್ಬೇಕು. ಯಾರು ಬರ್ತೀರಾ ನನ್ನ ಜೊತೆ? ಬೆಂಗಳೂರಲ್ಲಿ ಯಾರು ಒಬ್ರು ಬಂದಿಲ್ಲ. ನಿನ್ನೆ ನಾವು ಇಬ್ಬರೇ ಬಂದಿದೀವಿ ಬೆಂಗಳೂರಿಂದ. ಜನ ಬೆಂಬಲ ಬೇಕಲ್ಲ, ಯಾರೋ ಬೆರಳೆಣಿಕೆ ಎಷ್ಟು ಜನ ಬಂದ್ಬಿಟ್ರೆ ನಾವ್ ಏನ್ ಮಾಡಕ್ಕಾಗತ್ತೆ?
ಆ ಕಡೆಯವ್ರು ಬರ್ತಾರ ನೋಡ್ರಿ.
ಯಾರು ಯಾವ ಕಡೆನೂ ಬರ್ತಾ ಇಲ್ಲ, ಎಲ್ಲರೂ ಯಾರು ಬರ್ತಾ ಇಲ್ಲ. ನಾವು ತಲೆ ಹೊಡ್ಕೊಂಡ್ ರಿಕ್ವೆಸ್ಟ್ ಮಾಡಿ ಮಾಡಿ ಸಾಕಾಗಿದೆ. ನೋಡಪ್ಪ, ನೀವು ಬನ್ರಿ, ನನ್ನಷ್ಟಂತೂ ತಿಳುವಳಿಕೆಯಿಂದ ಯಾರು ಹೇಳಿಲ್ಲ, ಅಷ್ಟು ಅರ್ಥವಾಗಿ ಹೇಳಿದ್ದೀನಿ ನಾನು. ನೀವು ಬಂದ್ರೆ ನಿಮ್ಮದಲ್ಲಿರೋ 500 ಪೋಸ್ಟ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳಿದೀನಿ. ಮತ್ತೆ ಇನ್ ಹೆಂಗ್ ಅರ್ಥ ಮಾಡಿಸ್ಬೇಕು ಜನಕ್ಕೆ?
ಯಾರು ತರ್ತಾರ್ರಿ? ಎಲ್ಲದಾರ್ರಿ? ಯಾರು ಒಂದ್ 10 ಜನ ಬಂದಿದಾರೆ ಹೇಳಿ ಗುಂಪಾಗಿ?
ಸರ್, ಇದಕ್ಕೆ ಏನಾದ್ರು ಪರಿಹಾರ ಹೇಳ್ರಿ ನಮ್ಗೆ.
ಪರಿಹಾರ ನೋಡಿ, ಪರಿಹಾರ ಏನು ಇಲ್ಲ. ಹೋರಾಟ ಮಾಡ್ಬೇಕಂದ್ರೆ 1,000 2,000 ಜನ ಸೇರ್ಬೇಕು.
ಇಲ್ಲೇ ರೋಡಿಗೆ ಹೋಗಿ ಬಿದ್ ಸಾಲ್ಕ ಬೀಳು ನಡ್ರಿ, ಹಾಸ್ಕೊಂಡ್ ಹೋಗಿ.
ಹಾ.
ಬೀಳಬೇಕ್ರಿ, ಚಾಲೆಂಜ್ ಬಿದ್ರೆ ನಾವ್ ಗೆಲ್ಲೋದು. ಎಷ್ಟೋ ಜನ ಗೆದ್ದಾರ ಈ ಹೋರಾಟಗಳ ನೋಡ್ರಿ ನೀವು.
ಅವ್ರು ಹೇಳಿರೋದಷ್ಟೇ.
ತಗೊಳ್ಳೇಬೇಕು ಸರ್ ಇದಕ್ಕ ದಯವಿಟ್ಟು ನೀವು.
ಅದ್ರ ಬಗ್ಗೆ ಅವ್ರು ನಾವು ಚರ್ಚೆ ಮಾಡಿದೀವಿ, ಅದನ್ನ ಒತ್ತಿ ಒತ್ತಿ ಹೇಳಿದೀವಿ. ಒತ್ತಿ ಒತ್ತಿ ಹೇಳಿದ್ರು ಕೂಡ ಅವ್ರು
ಅಲ್ಲಿ ಅವ್ರ ಬಸ್ಸಿಗೆ ತಲಿ ಕೊಟ್ಟು ಸಾಯಿನೇನ ಹೇಳ್ರಿ ಸರ್. ಅಲ್ಲಿ ಅವ್ರ ಬಸ್ಸಿಗೆ ತಲಿ ಕೊಟ್ಟು ಸಾಯಿನೇನ ಹೇಳ್ರಿ ಸರ್.
ಬಸ್ಸಿಗೆ ತಲಿ ಕೊಟ್ಟು ಸಾಯಿನೇನು ಹೇಳ್ರಿ ಸರ್.
ಏನ್ ಹೇಳಿದ್ರು? ತಗೋತೀವಿ ಅಂತ ಹೇಳಿದ್ರ? ಇಲ್ಲ. ಅದೆಲ್ಲ ಅವ್ರಿಗೆ ಮನವರಿಕೆ ಮಾಡಿದೀವಿ, ಬಟ್ ಅದಕ್ಕೆ ಅವ್ರ ಹತ್ರ ಉತ್ತರ ಬರ್ತಾ ಇಲ್ಲ. ಸೊ ಉತ್ತರ ಬರ್ದೇ ಇದ್ದಾಗ ಸುಮ್ನಿರ ಸುಮ್ನಿರ ಅಂತ ಹೇಳಿದಾರೆ ಅಷ್ಟೇ. ಇದೆ, ಎಲ್ಲಾರ ಮನೆಯಲ್ಲೂ ಇದೆ. ನಾವು ಅದನ್ನ ಹೇಳ್ತೀವಿ ಎಲ್ಲ. ಹೌದೌದು.
ಇವಾಗ ನೆಕ್ಸ್ಟ್ ಕಾಲ್ಫರ್ ಮಾಡ್ತಾರ ಅಂತ ಆ ಮಾರ್ಕ್ಸ್ ಬರ್ಬೇಕಲ್ಲ ನಮಗ.
ಹೌದೌದು.
ಏಜ್ ಮುಗಿತೈತಿ.
ಏಜ್ ಮುಗಿದೋಗೈತಿ.
ಸರ್, ಎಷ್ಟು ಜನ ಸರ್ ಇಲ್ಲಿ ಕರೆಕ್ಟ್ ಆಗಿ ಎಣ್ಸಿ ಸರ್, ಎಷ್ಟು ಜನ ಇದ್ದೀರಾ ಸರ್? ನೋಡಿ, ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಹೋರಾಟ ಮಾಡಬೇಕು, ಇದನ್ನ ನಾವು ವಿರೋಧ ಪಕ್ಷದವ್ರ ಗಮನಕ್ಕೆ ತರಬೇಕು ಅಂತಂದ್ರೆ 1000 ಜನಸಂಖ್ಯೆ ಮೇಲೆ ಇರ್ಬೇಕು. 1000 ಜನಸಂಖ್ಯೆ ಅಂದ್ರೆ ಅಲ್ಲಿಷ್ಟು ಫುಲ್ ಆಗುತ್ತೆ. ಇಲ್ಲಿವರೆಗೂ ಫುಲ್ ಆಗುತ್ತೆ. ಇದು ಇದ್ದೀರಾ, 21,000 1,000 ಜನ ಸೇರಕ್ಕಾಗಿಲ್ಲ ಅಂತಂದ್ರೆ ಇದು ಯಾವ ತರ ಮನಸ್ಥಿತಿ ಇದೆ ಹುಡುಗರದು? ಎಲ್ಲಾರು ನಮ್ದ ಏನಾಗತ್ತೆ ಆಗ್ಲಿ ಹೋಗ್ಲಿ ಬಿಡಿ ಅಂತ ಅಂತಾರೆ. ಯಾರೋ ಮಾಡ್ತಿದಾರೆ, ಯಾರೋ ಮುಂದುವರೆದಿದ್ದಾರೆ, ನಾವ್ ಯಾಕೆ ಮುಂದೆ ಹೋಗೋಣ ಅನ್ನೋ ಲೆಕ್ಕಾಚಾರದಲ್ಲಿ ಇದಾರೆ.
ಇದು ಈಗೇನ್ ನಮ್ಮ ತಗೊಳಂಗಿಲ್ರಿ, ಅದು ತಗೊಳ್ಳೋವರೆಗೂ ಒಂದ್ ಸ್ವಲ್ಪ ನೀವೇ ತಗೊಳ್ರಿ, ನಾವ್ ರೆಡಿ ಇದೀವಿ ಸರ್ ನಿಮ್ಮಿಂದ.
ಮುಂದಾಳತ್ವ ತಗೊಳ್ರಿ. ಈಗ ನಾನೇ ಮುಂದಾಳತ್ವ ತಗೊಂಡ್ರೆ ಇಷ್ಟೇ ಜನ ಎಲ್ಲ ಬಂದಿರೋದು. ಎಷ್ಟ್ ಜನ ಬಂದಿದಾರೆ? ಈಗ ನಾನ್ ಅಷ್ಟೊಂದು ಕೂಗಿ ಕೂಗಿ ಹೇಳಿದ್ರು ಬರೀ ಒಂದ್ 100 ಜನ ಬಂದಿದ್ದೀರಾ. ನನ್ನ ಲೆಕ್ಕಾಚಾರ ಅಟ್ಲೀಸ್ಟ್ ಲಾಸ್ಟ್ ಟೈಮ್ ಇನ್ನೂ ಪರವಾಗಿಲ್ಲ. MD ಆಫೀಸ್ಗೆ ಹೋದಾಗೆ 300 ಜನ ಸೇರಿದ್ರು, 300 350 ಜನ. ಈ ಮಿನಿಸ್ಟರ್ನ ಭೇಟಿ ಆಗಕ್ಕೆ ನೀವು ಬರೀ 100 ಜನ ಬಂದ್ರೆ ಹೆಂಗೆ ನಾವು ಬೆಂಬಲ ತೋರ್ಸಕ್ಕಾಗತ್ತೆ? ಅರ್ಧಕ್ಕರ್ಧ ಬಂದೇ ಇಲ್ಲ ಅಂತ ಹೇಳ್ತಾ ಇರೋದು. ಅರ್ಧಕ್ಕರ್ಧ ಬಂದೇ ಇಲ್ಲ ಲಾಸ್ಟ್ ಟೈಮ್ ಬಂದವರು.
ಒಂದ್ ದಿನಕ್ಕೆ ಏನೇನು ತೊಂದ್ರೆ ಇರ್ತಾವ್ರಿ, ಒಂದ್ ವಾರ.
ಸರ್, ಈಗ ನೋಡಿ, ಲಾಸ್ಟ್ ಟೈಮ್ ನಾನು ಹೇಳಿದಾಗ
ಆಗೋ ಮಾತಲ್ರಿ ಸರ್. ಒಂದ್ ದಿನ
ಯಾವುದು ಜನ ಬೆಂಬಲ ಅಂತ ಇಲ್ಲ ಅಂತಂದ್ರೆ ನಾನು ಏನು ಮಾಡಕ್ಕಾಗಲ್ಲ.
ಸರ್.
ಸರ್, ಎಲ್ಲಿದೆ ಸರ್? ಇನ್ನು ಹಬ್ಬ ಇನ್ನೂ 2 ದಿನ ಇದೆ. ಹಬ್ಬ ಇನ್ನೂ 2 ದಿನ ಇದೆ. ಹೌದೌದು. ಒಂದ್ ನಿಮಿಷ. ಹುಬ್ಳಿಯವ್ರು ಎಷ್ಟು ಜನ ಇದ್ರೆ ಹೇಳಿ, ಕೈ ಎತ್ತಿ. Local Hubli, local Hubli, local Hubli ಅಷ್ಟೇ.
ಆಗ್ತತ್ರಿ, ಎಲ್ಲಾರು ಕುಡಿದ್ರ ಆಗ್ತತಿ. 100 ಜನ 200 ಜನಕ್ಕೆ ಏನು ಮಾಡಕ್, ಆ ವ್ಯಕ್ತಿ ಏನ್ ಮಾಡಕ್ಕಲ್ಲ, ನಾವ್ ಏನ್ ಮಾಡಕ್ಕಾಗಲ್ಲ.
ಇವಾಗ ಗ್ರೂಪ್ ಹೆಂಗ ಐತಲ್ಲ, ಲಾಸ್ಟ್ ಮೆಸೇಜ್ ಹಾಕ್ರಿ.
ಉಪವಾಸ ಸತ್ಯಾಗ್ರಹ ಮಾಡೋಣ್ರಿ.
ಅಲ್ರಿ, ಲಾಸ್ಟ್ ಅಲ್ಲ.
ಮೆಸೇಜ್ ಹಾಕ್ರಿ. ಈ ತರ ಇವತ್ತಿನ
ಉಪವಾಸ ಸತ್ಯಾಗ್ರಹ ಮಾಡಮ್ರಿ. ಎಲ್ಲರೂ ನಡ್ರಿ ಫ್ರೀಡಂ ಪಾರ್ಕಿಗೆ ಬರ್ಲಿ. ಎಷ್ಟ್ ದಿನ? 15 ದಿನ, ತಿಂಗಳ, 2 ತಿಂಗಳ, 3 ತಿಂಗಳ.